ಪ್ರಿಯ ವೀಕ್ಷಕರೇ, alemarimanasu motivation Kannada YouTube ಚಾನಲ್ಗೆ ಸ್ವಾಗತ. ಈ ದಿನ ನಾನು ಬೊಂಬೆನಾಡು ಚನ್ನಪಟ್ಟಣದ ಹತ್ತಿರದಲ್ಲೇ ಬರುವಂಥ ರಾಂಪುರದಲ್ಲಿದ್ದೀನಿ. ರಾಂಪುರದ ಪ್ರಗತಿಪರ ರೈತರಾದಂಥ ಸಂತೋಷ್ ರವರ ಪ್ಲಾಟಲ್ಲಿದ್ದೀನಿ. ಇವರು 1 ಎಕರೆ ಪ್ಲಾಟ್ನಲ್ಲಿ ಈಸ್ಟ್ ವೆಸ್ಟ್ ಕಂಪನಿಯವರ ರಿದನ್ ಅನ್ನುವಂಥ ಹೈಬ್ರಿಡ್ ಟೊಮೊಟೊವನ್ನು ಹಾಕಿದ್ದಾರೆ. ಅವರು ಹೇಗೆ ವ್ಯವಸಾಯ ಮಾಡಿದ್ದಾರೆ, ಹೇಗೆ ಬೆಳೆ ಬೆಳೆದಿದ್ದಾರೆ ಅನ್ನೋದನ್ನ ನೋಡೋಣ. ಅವರ ಅನುಭವವನ್ನು ಕೇಳೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಇದು ಯಾವುದು ಕಂಪ್ನಿ ನೀವು ಹಾಕಿರೋದು?
ಈಸ್ಟ್ ವೆಸ್ಟ್ ಅಂತ, ರಿದನ್ ಅಂತ, ಈಸ್ಟ್ ವೆಸ್ಟ್ ಕಂಪ್ನಿಯವ್ರದ್ದು ರಿದನ್ ಅಂತ.
ರೀ ಹಾಂ ಹಾಂ, ರಿದನ್ ಅಂತ.
ಹಾಂ,
ಪರವಾಗಿಲ್ಲ ಸರ್ ಅದು?
ಗೊತ್ತಿಲ್ಲ, ನಾನು ಇದೇ ಫಸ್ಟ್ ನೆಟ್ಟಿರೋದು.
ಹಾಂ ಹಾಂ.
ಈಗ ಇನ್ಮೇಲೆ ಇದು ಗೊತ್ತಾಗುತ್ತೆ ಅಷ್ಟೆ.
ಎಷ್ಟು ದಿನ ಆಯಿತು ಸರ್ ನೆಟ್ಟು?
ಸರ್, ಇದು ಇಲ್ಲಿಗೆ 60-65 ದಿನ ಆಗಿದೆ ಸರ್.
60-65 ದಿನ.
ಹಾಂ, ಅಷ್ಟೇ.
ಕಟಾವಾಗಿದೆಯಾ?
ಇನ್ನೂ ಕಟಾವಾಗಿಲ್ಲ ಸರ್, ಕಟಾವಾಗಿಲ್ಲ
ಇನ್ನೂ ಕಟಾವಾಗಿಲ್ಲ. ಎಷ್ಟಡಿ ಪಟ ಸರ್ ನೀವು ಮಾಡಿರೋದು?
ಸರ್. ಇದು 6 ಅಡಿ ಪಟ ಇದು.
6 ಅಡಿ ಪಟ.
ಹಾಂ
ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಕೊಟ್ಟಿದ್ದೀರಾ ಸರ್?
ಸರ್, ಇದು ಗಿಡದಿಂದ ಗಿಡಕ್ಕೆ 1.5, ಪಟದಿಂದ ಪಟ 6 ಅಡಿ ಮಾಡಿದ್ದೀನಿ.
ಹಾಂ, ಪಟದಿಂದ ಪಟ 6ಕ್ಕೆ ಮಾಡಿದ್ದೀರಿ.
6 ಅಡಿ.
ಸಾಲಿಂದ ಸಾಲಿಗೆ 6 ಅಡಿ, ಗಿಡದಿಂದ ಗಿಡಕ್ಕೆ 1.5.
ಹಾಂ, 1.5
ಹಾಂ ಸರಿ ಸರ್. ಇದು ಇಳುವರಿ ಪರವಾಗಿಲ್ವಂತ ಇದು?
ಸರ್. ಗೊತ್ತಿಲ್ಲ, ಅದೇ ಇಳುವರಿ. ಈಗ ನಾವು ಗಿಡ ಇಲ್ಲದೆ ಇರೋದ್ರಿಂದ ನಾವು ಆಕ್ಚುಲಿ ನಾಟಿ ಹಾಕ್ತಿದ್ದದ್ದು, ನಾವು ಹೈಬ್ರಿಡ್ ಬೆಳೀತಿರ್ಲಿಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ.
ಈಗ ಇಲ್ಲದೆ ಇರೋದ್ರಿಂದ ನಾವೇನ್ ಮಾಡಿದ್ರು, ಇದಾಯ್ತೆ ಅಂತ ಇದು ಮಾಡೋದು, ನಾವು ಅದನ್ನೇ ಆಯ್ತು ಸರಿ ಬೆಳೆಯೋಣ ಅಂದ್ಬಿಟ್ಟು ಎತ್ಕೊಂಬಂದು ನೆಟ್ಟಿದ್ದೀವಿ, ಹೈಬ್ರಿಡ್ ಹಾಕಿದೀವಿ.
ಅದಕ್ಕೋಸ್ಕರ ಹೈಬ್ರಿಡ್ ಹಾಕಿದ್ದೀರಿ. ಏನು ಪೇಪರ್ ಹಾಕಿದ್ದೀರಾ ಕೆಳಗಡೆ?
ಹಾಂ, ಮಲ್ಚಿಂಗ್ ಎಲ್ಲ ಮಲ್ಚಿಂಗ್.
ಎಲ್ಲ ಮಲ್ಚಿಂಗ್ ಮಾಡಿದ್ದೀರಿ, ಪೇಪರ್ ಮಲ್ಚಿಂಗು ಮತ್ತು ಡ್ರಿಪ್ಪು.
ಹಾಂ, ಮಲ್ಚಿಂಗ್ ಮಾಡಿದ್ದೀವಿ, ಮಲ್ಚಿಂಗ್ ಡ್ರಿಪ್ಪು.
ಹಾಂ, ಏನೇನು ಕೊಟ್ಟಿದ್ದೀರಿ ಸರ್ ಇದು ನೀವು ಮೇವನ್ನ?
ಸರ್, ಇದಕ್ಕೆ ಮೇವು ಸ್ಟಾರ್ಟಿಂಗು 12-0 1261, ಆಮೇಲೆ 5234, ಆಮೇಲೆ 13045, ಹಿಂಗೆ ಅದೊಂದು ಒಂದೊಂಥರ ಒಂದೊಂಥರ ಚೇಂಜ್ ಮಾಡಿಕೊಂಡು ಮೂಟೆ ಅದು ಖಾಲಿ ಆದಂಗೆ ಖಾಲಿ ಆದಂಗೆ ಚೇಂಜ್ ಮಾಡಿಕೊಂಡು ಬಂದಿದ್ದೀವಿ.
ಗೊಬ್ಬರ? ಹಾಂ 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 ಸರಿ.
ಈಗ 13045 ಕೊಡಿ ಅಂತ ಹೇಳವ್ರೆ, ಈಗ ಅದನ್ನು ತಂದಿಕ್ಕಿದ್ದೀನಿ, ಕೊಡಬೇಕು
ಹಾಂ ಹಾಂ. ಸ್ಪ್ರೇ ಯಾವ್ದು ಮಾಡಿದ್ದೀರಿ ಸರ್ ನೀವು?
ಸರ್. ಔಷಧಿಗಳು ತುಂಬ ಸ್ಪ್ರೇ ಮಾಡಿದ್ದೀನಿ.
ಹಾಂ
ಸ್ಟಾರ್ಟಿಂಗ್ ಎಲ್ಲ ಕಮ್ಮಿನೇ ಮಾಡಿದ್ದೀವಿ.
ಹಾಂ
ಈ ಮಧ್ಯದಲ್ಲಿ ಸ್ವಲ್ಪ ಈ ಮೋಡ ಎಲ್ಲ ಬರಲಾಗಿ ಈಗ ಮೊನ್ನೆ ಯಾವುದೋ ಪ್ರೊಫೈಲರ್ ಅಂತ ಹೊಡೆದಿದ್ದೀನಿ.
ಹಾಂ. ಪ್ರೊಫೆಲ್ಲರ್. ಹಾಂ
ಅದಕ್ಕೆ ಮುಂಚೆ ಇದು ಯಾವುದೋ ಕವಚು ಮತ್ತೆ ಸ್ಕೋರ್ ಮಾಡಿದ್ದೀನಿ.
ಹಾಂ
ಅದಕ್ಕೂ ಮುಂಚೆ ಇನ್ನೊಂದು ಯಾವುದು ಕರ್ಜೆಂಟ್ ಅಂತ ಮಾಡಿದ್ದೀನಿ.
ಅರ್ಜೆಂಟ್. ಹಾಂ ಹಾಂ
ಅದಕ್ಕೂ ಮುಂಚೆ ಮಾಮೂಲಿ ಯಾವುದು ಸಾಫಲ್ಲಿ ಒಂದು ಹೊಡೆದೆ, ಒಂದ್ಸಲ ಸಾಫ್ ಹೊಡೆದಿದ್ದೀನಿ.
ಹಾಂ
ಅದಕ್ಕೂ ಮುಂಚೆ ರೆಡಮಿಲ್ ಗೋಲ್ಡ್ ಹೊಡೆದಿದ್ದೀನಿ.
ಹಾಂ.
ಈಗ ಒಂದು 4-5 ಟೈಮು ಅಂತ
ಒಟ್ನಲ್ಲಿ ಪ್ರತಿ ವಾರನೂ ಇನ್ಸೆಕ್ಟಿಸೈಡ್ ಫಂಗಿಸೈಡ್ ಹೊಡಿತಾ ಇರ್ತೀರಾ?
ಹೊಡೆದಿದ್ದೀನಿ. ಇನ್ಸೆಕ್ಟಿಸೈಡು ಅಷ್ಟೇ ಯಾವುದೋ ಕೊಡ್ತಾರೆ, ಅದನ್ನು ಹೊಡೆದಿದ್ದೀನಿ.
ಹಾಂ ಹಾಂ. ಪ್ರತಿ ವಾರ ತಪ್ಪಿಸ್ತಾ ಹೊಡಿತೀರಾ ಸರ್?
ಪ್ರತಿ ವಾರ ಹೊಡೆದ್ರೇನೆ ಸರ್ ಇದು ಟೊಮೆಟೊ ಗಿಡ ಅನ್ಸ್ಕೊಳ್ಳೋದು, ಮತ್ತೆ ಇಲ್ಲ ಅಂದ್ರೆ ಆಗಲ್ಲ.
ಇಲ್ದೇ ಆಗಲ್ಲ ಇದು.
ಈಗಾಗಲೇ ನೋಡಿ ರೋಗಗಳೆಲ್ಲ ಅಲ್ಲೇ ಈಗ ಸ್ವಲ್ಪ ವೆದರ್ ಲೋ ಆಗಿರೋದ್ರಿಂದ ಈಗಾಗಲೇ ಹಣ್ಣು ಕೆಳಗಿಂದನೇ ಹಣ್ಣಾಗುತ್ತೆ.
ಈಗ ಈಗ ಶುರು ವೆದರ್ ತೇವಾಂಶ ಇದ್ದಾಗ ಸ್ವಲ್ಪ ಹಿಂಸೆ ಆಗುತ್ತೆ.
ಹಣ್ಣೆಲೆ ಚುಕ್ಕಿ ಎಲ್ಲ ಜಾಸ್ತಿ ಬರುತ್ತೆ.
ಹಣ್ಣೆಲೆ ಚುಕ್ಕಿ, ಎಲೆ ಚುಕ್ಕಿ ರೋಗ,
ಆಮೇಲೆ ಗಿಡನೂ ಸ್ವಲ್ಪ ಒತ್ತಾಗಿದೆ.
ಗಿಡನೂ ಸ್ವಲ್ಪ ಒತ್ತಾಯಿತು. ನೀವು 2 ಅಡಿ ಅಂತರ ಕೊಡ್ಬೇಕಾಯ್ತು.
ಇಲ್ಲ ಸರ್, ಇದು ಟೊಮೊಟೊ ನೆಡಬೇಕು ಅಂತ ಮಾಡಿದ ಬೆಡ್ ಅಲ್ಲ ಇದು, ಇದು ಮೆಣಸಿನ ಗಿಡ ನೆಡಬೇಕು ಅಂತ ಮಾಡಿದ ಬೆಡ್ಡು.
ಹಾಂ ಹಾಂ
ಹಂಗಾಗಿ ನಾವೇನ್ ಮಾಡ್ದೋ, ಸಮ್ಮರಲ್ಲಿ ಸುತ್ತೈತದೆ ಅನ್ಬಿಟ್ಟು ಎಲ್ಲಾನು ಒತ್ತಾಗೆ ನೆಟ್ಟು ನಾವು ಒಂದು ಹೋಲ್ ಬಿಟ್ಟು ಒಂದು ಹೋಲ್ ನೆಡ್ಬೇಕಾಯ್ತು. ಆಕ್ಚುಲಿ 3 ಅಡಿಗೆ ನೆಡ್ಬೇಕಾಯ್ತು ಇದನ್ನ.
ಹಾಂ ಹಾಂ
3 ಅಡಿಗೆ ನೆಟ್ಟಿದ್ರೆ ಅಷ್ಟೇ ಇಳುವರಿ ಬರೋದು. ಇನ್ನು ನಾವೇನ್ ಮಾಡ್ದೋ ಅಂದ್ರೆ ಸಮ್ಮರಲ್ಲಿ ದಿನ ತಂದು ನೆಡೋರು ಯಾರೋ ಅಂದ್ಬಿಟ್ಟು ಏನ್ ಮಾಡ್ದೋ ಎಲ್ಲಾ ಹೋಲ್ಗೂ ಸಿಗಾಕ್ತು.
ಹಾಂ ಹಾಂ ಹಾಂ
ಅದು ಏನಾಯ್ತು ಲಾಸ್ಟು ಎಲ್ಲ ಪಾಸ್ ಆಗ್ಬಿಟ್ಟು.
ಹಾಂ ಹಾಂ.
ಇಲ್ಲ ಅಂದಿದ್ರೆ ಒಂದೊಂದು ಹೋಗಿದ್ರು ಏನೂ ಆಯ್ತಿರ್ಲಿಲ್ಲ.
ಏನೂ ಆಯ್ತಿರಲಿಲ್ಲ. ಹೌದೌದು.
ಇದಕ್ಕೆಲ್ಲ ನಾವು 2000 ಗಿಡ ನೆಡ್ಬೇಕಾಯ್ತು.
ಹಾಂ ಹಾಂ.
3000 ಗಿಡ ಇದೆ.
3.
3000 ಗಿಡ ಇದ್ರಿಂದ ಒತ್ತಾಯ್ತು, ರೋಗನೂ ಜಾಸ್ತಿ, ಸಿಕ್ಕಾಪಟ್ಟೆ ರೋಗನೂ ಜಾಸ್ತಿ, ಒತ್ತು ಇದೆ,
ಹಾಂ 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 ಹಾಂ. ಆಮೇಲೆ ಈ ಸರಿ ವಿಪರೀತ ಬಿಸಿಲು ಬೇರೆ ಇತ್ತಲ್ಲ ಸರ್.
ಬಿಸಿಲು ಬೇರೆ ಇತ್ತು.
ಹ್ಞೂ.
ಭಾಳ ಇದು ಗಿಡ ಉಳ್ಕೊ ಬರುತ್ತೆ ಅನ್ನೋದೇ ಒಂದು ದೊಡ್ಡ ಇದಿತ್ತು, ಒಂದು ಚಾಲೆಂಜ್ ಅಷ್ಟೆ.
ಬೆಳೆ ಉಳಿಸ್ಕೊಂಡಿದ್ದೇ ಚಾಲೆಂಜ್ ಆಗೋಗಿದೆ.
ಹೌದು.
ಆದ್ರೂ ಉಳಿದಿವೆ ಸರ್, ಗಿಡ ಏನಂತ ಇದಾಗಿಲ್ಲ, ಗಿಡ ಚೆನ್ನಾಗಿವೆ.
ಇಲ್ಲ ಸರ್, ಈ ವೆದರ್ಗೆ ಟೊಮೆಟೊ ಗಿಡಕ್ಕೆ ಸಿಕ್ಕಾಪಟ್ಟೆ ರೋಗ ಜಾಸ್ತಿ ಸರ್, ಸಿಕ್ಕಾಪಟ್ಟೆ ರೋಗ.
ಹಾಂ ಹಾಂ.
ನಾವು ಅನ್ಕೊಂಡಿದ್ದೆ ಒಂದಾದ್ರೆ ಅದಾಗೋದೇ ಇನ್ನೊಂದು.
ಆದ್ರೂ ನಿಮ್ಮಲ್ಲಿ ಅಂಥ ರೋಗ ಜಾಸ್ತಿ ಏನು ಅಂತ ಕಾಣ್ತಾ ಇಲ್ಲ ಈಗ ನೋಡಿದ್ರೆ ಹಸಿರಿದೆ.
ಇಲ್ಲ ಸರ್, ಪ್ರತಿ ವಾರ ಔಷಧಿಗಳು ಹೊಡಿತಾನೆ ಇದ್ದೀವಿ. ಆ ಔಷಧಿ ಹೊಡೆದ್ರು ಈಗಾಗಲೇ ಎಲೆ ಚುಕ್ಕಿ ರೋಗ ಅನ್ನೋದು ಆಲೆ ಅಟ್ಯಾಕ್ ಆಗಿದೆ.
ಹಾಂ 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 ಹಾಂ
ಈಗಾಗಲೇ ಯಾರೋ ಬಂದಿದ್ರು, ಅವ್ರು ಬಂದು ಇಲ್ಲ ಇಂಥದ್ದು ಹೊಡಿ ಇಂಥದ್ದು ಹೊಡಿ ಅಂತ ಹೇಳ್ಬಿಟ್ಟು ಹೋಗೋರೆ. ಹೋಗಿ ನಾವು ನಾಳೆಯಿಂದ ಹೊಡಿಬೇಕು
ಹಾಂ ಹಾಂ. ಏನೋ ಒಂದು ಅಂದಾಜು ಈ ಔಷಧಿ ಗೊಬ್ಬರ ಇವೆಲ್ಲ ಸೇರಿಸಿ ಸಸಿಗಳು ನರ್ಸರಿ ಎಲ್ಲ ಸೇರಿಸಿ 1 ಎಕರೆ ಬೆಳಿಬೇಕಾದ್ರೆ ಟೊಮೆಟೊನ ಎಷ್ಟು ಖರ್ಚು ಬೀಳ್ಬೋದು ಸರ್ ಅಂದಾಜು?
ಸರ್. ಚೆನ್ನಾಗೇ ಕೋಲಾರ ವ್ಯವಸಾಯದಲ್ಲಿ ಮಾಡ್ತೀವಿ ಅನ್ನೋ ಲೆಕ್ಕಾಚಾರಕ್ಕೆ ಮಾಡಿದ್ರೆ ಸರ್ 1.5 ಲಕ್ಷನೇ ಬೇಕು ಸರ್.
ಹಾಂ, 1.5 ಲಕ್ಷನೇ ಬೇಕು.
50,000ದಿಂದ 1.5 ಲಕ್ಷ ಗಂಟೆ ಖರ್ಚಾಗುತ್ತೆ ಸರ್. 50,000 ಮಾಡೋ ಬೆಳಿಬೋದು, ಅದು ಇಳುವರಿ ಆ 50,000ಕ್ಕೆ ಆ ಲೆವೆಲ್ಗೆ ಇರುತ್ತೆ.
ಹಾಂ ಹಾಂ.
ಈಗ ನಾವು 1,000 ಬಾಕ್ಸ್ ತೆಗಿಬೇಕು, ಇಷ್ಟು ತೆಗಿಬೇಕು, ಕ್ರೇಟ್ ಕೊಯ್ಬೇಕು ಅಂದಾಗ ನಾವು ಅಷ್ಟು ಮಾಡಲೇಬೇಕು, ಎಫರ್ಟ್ ಹಾಕ್ಬೇಕು.
ಸಾಮಾನ್ಯವಾಗಿ ನೀವು ಹಿಂದೆನೂ ಟೊಮೆಟೊ ಬೆಳೆದಿದ್ದೀರಿ, ಹೈಯೆಸ್ಟ್ ಅಂದ್ರೆ ಎಷ್ಟು 1 ಎಕರೆಗೆ ತೆಗ್ದಿದ್ದೀರಿ ಸರ್?
ಹಾಂ ಸರ್, ಹೈಯೆಸ್ಟ್ ಅಂದರೆ 2,000 ಕ್ರೇಟ್ ಮೇಲೆ ಬೆಳೆದೀನಿ ಸರ್, 1 ಎಕರೆನಲ್ಲಿ ಬೆಳೆದೀನಿ ಸರ್.
ಏನು 1 ಎಕರೆನಲ್ಲ ಸರ್?
ನನಗೂ ಗೊತ್ತಿರಲಿಲ್ಲ, ನಾನು ಕೋಲಾರದಲ್ಲಿ ಹೋಗಿ ನೋಡಿಕೊಂಡು ಆಮೇಲೆ ಅದೇ ಥರ ಅವರ ಗೈಡೆನ್ಸಲ್ಲೇ ಮಾಡಿದೆ.
ಹಾಂ ಹಾಂ.
ಆ 2,000 ಕ್ರೇಟ್ ಬಂತು ಸರ್.
ಆವಾಗ ರೇಟ್ ಸಿಗ್ತಾ ಸರ್?
ಆವಾಗ ಇಲ್ಲ ಸರ್ ನಮಗೆ, ನಾವು ಲಾಸ್ಟು ಅವಾಗೆಲ್ಲ 100 ರೂಪಾಯಿ, 200 ರೂಪಾಯಿ, 50 ರೂಪಾಯಿ, ಸ್ಟಾರ್ಟಿಂಗೆಲ್ಲ ಒಂದು 300 ರೂಪಾಯಿ ಸಿಕ್ತು.
ಹಾಂ
ಆಮೇಲೆ 50 ರೂಪಾಯಿ 60 ರೂಪಾಯಿ ಬಾಕ್ಸೇ ಆಗೋಯ್ತು.
ಹಾಂ ಹಾಂ.
ಏನು ಮಾಡ್ತೀರಾ?
ಈಗ ರೇಟ್ ಬಿದ್ದೋದಾಗ ಅಸಲು ಮೇಂಟೈನ್ ಆಗೋದು ಕಷ್ಟ ಆಗ್ಬಿಡ್ತದೆ.
ಕಷ್ಟ ಸರ್, ಕಷ್ಟ. ನಾವು ತುಂಬ ಇದ್ರೊಳಗೂ ಕಳ್ಕೊಂಡಿದ್ದೀವಿ, ಸಂಪಾದನೆ ಮಾಡಿದ್ದೀವಿ, ಕಳ್ಕೊಂಡಿದ್ದೀವಿ, ಎರಡೂ ಆಗಿದೆ ಸರ್.
ಹಾಂ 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 ಹಾಂ. ಈಗ ರೇಟ್ ಇದೆಯಾ ಸರ್?
ಈಗ ಬಾಕ್ಸು ಈಗ ನಾವು ಸ್ಟಾರ್ಟಿಂಗ್ ಕಿತ್ತಾಗ 1400 ರೂಪಾಯಿ ಹೋಗಿದೆ.
ಹಾಂ ಹಾಂ.
ಈಗ 850 ರೂಪಾಯಿ, 800 ರೂಪಾಯಿ ಇದೆ.
800 ರೂಪಾಯಿ ಇದೆ.
ಗೊತ್ತಿಲ್ಲ. ಈಗ ನಾವು ಇದನ್ನ ನಮ್ಗೆ ಈಗ ಖರ್ಚಾದ್ರೆ ಸಾಕು ಅಂತ ಅಷ್ಟು ಖರ್ಚಾಗಿದೆ, ಸಿಕ್ಕಾಪಟ್ಟೆ ಖರ್ಚು ಆಗಿದೆ.
ಹಾಂ ಹಾಂ ಹಾಂ
ಇಷ್ಟಿದ್ರೆ ಏನೋ ಸ್ವಲ್ಪ ಉಳೀತು ಅಂತ ಹೇಳ್ಕೊಬೋದು.
ಹಾಂ ಹಾಂ ಹಾಂ. ಒಳ್ಳೆ ರೇಟ್ ಸಿಕ್ಕಿ ಒಳ್ಳೆ ಬಂಪರ್ ಬೆಳೆ ಬಂದರೆ ಏನು ತೆಗಿಬೋದು ಸರ್ ಈ ಟೊಮೆಟೊ ಬೆಳೆನಲ್ಲಿ?
ಹ್ಮ್ ಹ್ಮ್ ಸರ್, ಇದು ಏನ್ ಗೊತ್ತಾ, ನಾವು ಒಳ್ಳೆ ಬಂಪರ್ ಬೆಳೆ ರೇಟು ಅನ್ನೋದ್ಕಿಂತ ಟನ್ನೇಜಲ್ಲಿ ನಾವು ಇದು ಮಾಡಬೇಕು.
ಹಾಂ ಹಾಂ
ನಾವು ಒಂದು ಎಕರೆಗೆ ಈಗ ಈಗ ಸಮ್ಮರಲ್ಲಾದ್ರೆ 1000 ಕ್ರೇಟ್ ಬೆಳಿಬೋದು.
ಹಾಂ
ಈಗ ನಾವು 8ನೇ ತಿಂಗಳು 9ನೇ ತಿಂಗಳಲ್ಲಿ ನಾಟಿ ಮಾಡಿದಾಗ 1000 ಮೇಲೆ ದಾಟ್ಬೋದು, ಆಮೇಲೆ ಗಿಡ ಎಲ್ಲ ತೆಳ್ಳಗೆ ನೆಟ್ಟು ಒಂದು ಪಟ 5ರಿಂದ 6 ಅಡಿ ಮಡಗೋರು ಚಿಂತೆ ಇಲ್ಲ.
ಹಾಂ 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 ಹಾಂ
ಗಿಡದಿಂದ ಗಿಡ 2 ಅಡಿ ಮಡಿಗೆ ಜೋಡಿಗಳ ನೆಡಬೇಕು. ಜೋಡಿಗಳ ನೆಟ್ಟು ಮಾಡಿದಾಗ ಅದು ಇಳುವರಿ ಇನ್ಕ್ರೀಸ್ ಆಗುತ್ತೆ.
ಹಾಂ ಹಾಂ
ನಾವು ಸುಮ್ಮನೆ ಎಲ್ಲ ದೂರ ಒತ್ತಾಗಿ ನೆಟ್ಕೊಂಡ್ರೆ ರೋಗ ಜಾಸ್ತಿ ಬರುತ್ತೆ, ಇಳುವರಿ ಕಮ್ಮಿ ಬರುತ್ತೆ.
ಹಾಂ ಹಾಂ ಹಾಂ. ಅದೇ ನೀವು ಈಗ ಅರ್ಜೆಂಟಿಗೆ ತಂದು ನೀವು
ಇದೆಲ್ಲ ನಮ್ದು ಇದು ಟೊಮೊಟೊ ನೆಡಬೇಕು ಅಂತ ಪ್ಲಾನ್ ಏನಿಲ್ಲ. ಇದು ಮೆಣಸಿನ ಗಿಡ ನೆಟ್ಟಿ ಅದು ಫ್ಲಾಪ್ ಆಯ್ತು.
ಹಾಂ ಹಾಂ
ಫ್ಲಾಪ್ ಆಗಿ ಏನ್ ಮಾಡೋದು, ಟೊಮೊಟೊಗೆ ಹೋದು ಅಷ್ಟೇ.
ಹಾಂ ಹಾಂ. ಅದರಿಂದ ಈ ರೀತಿ ಆಯಿತು.
ಅದರಿಂದ ಈ ರೀತಿ ಒತ್ತು ಗಿಡ ಇದೆ
ಎಲ್ಲಿ ಫಸಲು ತೋರಿಸಿ ಸರ್.
ನೋಡಿ. ಸ್ವಲ್ಪ ಗಾಳಿ ಹವಾ ಅಡ್ಡಾಗಿ ಎಲ್ಲ ಇದಾಗ್ಲಾಗಿ ಸಾವು ಗಂಟು ಭೂಮಿಗೆ ಆಗ್ತದೆ ಸರ್, ಮರಳು ಭೂಮಿ ಇದು.
ಹ್ಞೂ, ಹೌದೌದು.
100ಕ್ಕೆ 100% ಕಾಯಿ ಪಾಸ್ ಆಗುತ್ತೆ, ಎಲ್ಲ ಹೂವನು ಪಾಸ್ ಆಗುತ್ತೆ.
ಹ್ಞೂ. ಹಾಂ, ಈ ಥರ ಈ ಕಡೆ ತೆಳು ಇದೆ.
ಇದೆಲ್ಲ ಏನು ಗೊತ್ತಾ, ಇದು ಒಂದು 3-4 ಕೆಜಿ 5 ಕೆಜಿ ಬುಟ್ಟೆ ಬಿಡುತ್ತೆ ಇದು.
ಹಾಂ ಹಾಂ ಹಾಂ. ಅಮ್ಮಮ್ಮ ಅಂದರೆ ಒಂದು ಕರೆಕ್ಟಾಗಿ ಬೆಳೆದ್ರೆ ಒಂದು ಗಿಡದಲ್ಲಿ ಎಷ್ಟು ಬೆಳಿಬೋದು ಸರ್?
ಸರ್ ಕರೆಕ್ಟಾಗಿ ಬೆಳೆದ್ರೆ 5ರಿಂದ 10 ಕೆಜಿ ಬೆಳಿಬೋದು ಸರ್.
5ರಿಂದ 10 ಕೆಜಿ ಒಂದು ಗಿಡದಲ್ಲಿ.
10 ಕೆಜಿ ಬರುತ್ತೆ ಸರ್ ಟೊಮೊಟೊ ಗಿಡದಲ್ಲಿ, ಒಂದು ಗಿಡದಲ್ಲಿ ಬರುತ್ತೆ. ಅಂದರೆ ಈ ವೆದರಲ್ಲಿ ಬರಲ್ಲ.
ಹಾಂ ಹಾಂ
ನಾವು ಯಾವುದೋ 9ನೇ ತಿಂಗಳು 10ನೇ ತಿಂಗಳಲ್ಲಿ ನಾಟಿ ಮಾಡಿದಾಗ ಇನ್ನೂ ಜಾಸ್ತಿನೇ ಬರುತ್ತೆ.
ಹಾಂ.
ಮತ್ತೆ ತಿರ್ಗಾ ಜನವರಿಲಿ ನಾಟಿ ಜನವರಿ ಫೆಬ್ರವರಿ ಮಾರ್ಚಲ್ಲಿ ನಾಟಿ ಮಾಡಿದಾಗಲೂ ಒಂದು ಸ್ವಲ್ಪ ಬರುತ್ತೆ, ಬಿಸಿಲಾದ್ರೂ ಸ್ವಲ್ಪ ಬರುತ್ತೆ
ಹ್ಞೂ ಹ್ಞೂ. ಈಗ ಹಾಲಿ ಈ ಬೆಳೆನಲ್ಲಿ ನಿಮ್ಗೆ ಎಷ್ಟು ಬರ್ಬೋದು ಸರ್?
ಸರ್. ಈಗ ನಮ್ಗೆ ಎಷ್ಟು ಬಂದರೂ ಖುಷಿನೇ ಸರ್. ಈಗ ರೇಟ್, ಈ ರೇಟ್ಗೆ ಈಗ ಇವತ್ತಿನ ಇದ್ರೊಳಗೆ ನಮ್ಗೆ ಅಷ್ಟೊಂದು ಬರಲ್ಲ, ಆ ಇಳುವರಿ ಎಲ್ಲ ಬರಲ್ಲ.
ಹಾಂ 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 ಹಾಂ.
ಇವತ್ತೆಲ್ಲ ಒಂದು 500 ಕ್ರೇಟ್ ಸಿಕ್ಕಿದ್ರೆ ಅರ್ಧ ಎಕರೆ, ಈಗ 2ರಿಂದ 1 ಎಕರೆ ಇದೆ, 1000 ಕ್ರೇಟ್ ಬಂದರೆ ಹೆಚ್ಚೆಚ್ಚು.
ಹ್ಞೂ. ಹಾಂ ಹಾಂ ಹಾಂ. ಈಗ ಈ ಒಂದು ಎಕರೆಯಲ್ಲಿ ನಿಮ್ಗೆ 1,000 ಕ್ರೇಟ್ ಬರ್ಬೋದಾ ಸರ್ ಈ ಸರಿ?
ಹಾಂ ಬರುತ್ತೆ ಸರ್, ಬರುತ್ತೆ, ಖಂಡಿತ ಬರುತ್ತೆ.
ಬರುತ್ತೆ. ರೇಟ್ ಇದೇ ಇದ್ರೆ ಏನಂತ ಲಾಸ್ ಏನಾಗೋದಿಲ್ಲ ಅನ್ಸುತ್ತಲ್ವ?
ಹಾಂ ಲಾಸ್ ಏನಾಗಲ್ಲ.
ಹಾಂ
ತುಂಬ ಇದಾದಾಗ ಇದಾಗುತ್ತೆ.
ಹಾಂ.
ನಾವು ಬೇರೆ ಟೈಮಲ್ಲೆಲ್ಲ ಈ ಟೈಮಲ್ಲಿ ನಮ್ಮದು ನಾವು ಆ್ಯಕ್ಚುಲಿ ಮೇಲೆ ನೆಡ್ತಾನೆ ಇರಲಿಲ್ಲ.
ಹ್ಞೂ.
ನಮ್ಮದೆಲ್ಲ ಮಾರ್ಚ್ ಏಪ್ರಿಲು.
ಹಾಂ ಹಾಂ.
ಆ ಮಾರ್ಚ್ ಏಪ್ರಿಲ್ ನೆಟ್ಟಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಬಿಸಿಲು ಈ ಸರಿ ಜಾಸ್ತಿ ಇತ್ತು.
ಹ್ಞೂ.
ಬೇರೆ ಟೈಮಲ್ಲೆಲ್ಲ ಚೆನ್ನಾಗೆ ಗಿಡ ಇದು ಬರುತ್ತೆ.
ಹಾಂ ಹಾಂ.
ಈಗ ನಮ್ಮದು ಮೇಲ್ ನೆಟ್ಟು ಬಿಸಿಲು ಕಮ್ಮಿ ಆಯಿತು, ಮಳೆನೂ ಸ್ವಲ್ಪ ಇದು ಮೋಡ ಮಳೆ ಈ ಥರ ಎಲ್ಲ ಆಗಿ ಸ್ವಲ್ಪ ಇದು ಹಣ್ಣೆಲೆ ರೋಗ ಮತ್ತು ಅದೇನೋ ಚುಕ್ಕಿ ರೋಗ, ಇದೆಲ್ಲ ಎಲೆ ಚುಕ್ಕಿ ರೋಗ ಇದೆಲ್ಲ ಜಾಸ್ತಿ ಇದಾಗುತ್ತೆ.
ಎಷ್ಟು? ಹಾಂ. ಚುಕ್ಕೆ, ಎಲೆ ಚುಕ್ಕೆ ರೋಗ, ಅರ್ಲಿ ಬ್ಲೈಟು.
ಅರ್ಲಿ ಬ್ಲೈಟ್ ಅಂತಾರೆ ಇದೆಲ್ಲ, ಅದೇ ಅಂಡ ಕೆಳಗಡೆಯಿಂದ ಎಲೆ ಇದಾಗೋದು, ಎಲ್ಲೋ ಆಗೋದು, ಈ ಥರ ಎಲ್ಲ ಇದೆ
ಹಾಂ, ಅದೇ ಬ್ಲೈಟು. ಹಾಂ ಹಾಂ. ಈ ಟೊಮೆಟೊ ಬೆಳೆಯುವಂಥ ಉತ್ಸಾಹಿ ರೈತರಿಗೆ ಏನು ಹೇಳ್ತೀರಿ ಸರ್ ತಾವು?
ಸರ್. ಟೊಮೊಟೊ ಬೆಳೆಯುವಂಥ ಉತ್ಸಾಹಿ ರೈತರುಗಳಿಗೆ ಹೇಳ್ಬೋದು, ಮಾಮೂಲಿ ಬೆಳಿಬೋದು, ಮಾಡ್ಬೋದು. ಒಂದು ಏನಂದರೆ ಅವರು ಬೆಳೆದ ತಕ್ಕಾಗೆ ರೇಟ್ ಸಿಕ್ಕಿದ್ರೆ ಎಲ್ಲರೂ ಖುಷಿ ಖುಷಿಯಾಗಿ ಬೆಳೀತಾರೆ.
ಹಾಂ
ಆ ರೇಟ್ ಡೌನ್ ಆದಾಗಲೇ ಅವರು ಡೌನ್ ಆಗ್ತಾರೆ ಅಂತ ನಾನು ಅನ್ಕೋತೀನಿ. ಈಗ ನಾವೇ ಆದರೂ ಅಷ್ಟೇ, ಎಷ್ಟೋ ದಿನ ಈಗ ಒಂದು ವರ್ಷಗಟ್ಟಲೆ ನಾವು ಟೊಮೊಟೊನ ಹಾಕೋದೇ ಬಿಟ್ಬಿಟ್ಟಿದ್ದು.
ಹಾಂ. ಹ್ಞೂ
ಯಾಕೆಂದರೆ ಅವಾಗೆಲ್ಲ ನಮ್ಮದು ಸಿಕ್ಕಾಪಟ್ಟೆ ಲಾಸ್ ಆಯಿತು, ಚೆನ್ನಾಗಿ ಬೆಳೆದಿದ್ದು ರೇಟ್ಗಳು ಸಿಗದೆ ಲಾಸ್ ಆಯಿತು.
ಹ್ಞೂ ಹ್ಞೂ.
ಹಂಗಾಗಿ ಟೊಮೊಟೊದಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಅಪ್ಪಿದ್ರೆ ಮಾತ್ರ ಅದು ಟೊಮೊಟೊ ಗಿಡಕ್ಕೆ ನಾವು ಖುಷಿಯಾಗಿ ವ್ಯವಸಾಯ ಮಾಡ್ಬೋದು.
ಹಾಂ
ಈಗ ಏನೋ ಕ್ರೇಟು 100 ರೂಪಾಯಿ 150 ರೂಪಾಯಿ ಹಿಂಗೆಲ್ಲ ಬಂದ್ಬಿಟ್ಟಾಗ ಬೇಜಾರಾಗ್ಬಿಟ್ಟು ಅರ್ಧಕ್ಕೆ ಬಿಟ್ಬಿಡ್ತೀವಿ,
ಹಾಂ. ಲಾಸ್ ಆಗ್ಬಿಡುತ್ತೆ ರೈತರಿಗೆ.
ಲಾಸ್ ಆಗ್ಬಿಡುತ್ತಾಗ
ಹಾಂ, ಕೈ ಸುಟ್ಕೊಳ್ಳೋದೇ ಜಾಸ್ತಿ.
ಜಾಸ್ತಿ ಇರುತ್ತೆ,
ಈಗೇನು ಅಂದರೆ ಅಪ್ಪಾದಾಗ ಎಲ್ಲರೂ ಹಾಕ್ಬಿಡ್ತಾರೆ, ಆವಾಗ ತಿರುಗಿ ಮತ್ತೆ ಡೌನ್ ಆಗ್ಬಿಡುತ್ತೆ.
ಡೌನ್ ಆಗುತ್ತೆ.
ರೈತರಲ್ಲಿ ಇದೊಂದು ಸಮಸ್ಯೆ.
ಹೌದು. ಆಮೇಲೆ ಈಗ ತಳಿಗಳು ಎಲ್ಲ ಸ್ವಲ್ಪ ಈ ಗಿಡಗಳೆಲ್ಲ ಸ್ವಲ್ಪ ಕರೆಕ್ಟಾಗಿ ಒಳ್ಳೆ ತಳಿಗಳು ಕೊಟ್ಟರೆ ಅದು ಚೆನ್ನಾಗಿ ಇನ್ನೂ ಚೆನ್ನಾಗಿ ಬೆಳಿಬೋದು.
ಹ್ಮ್. ಹ್ಮ್. ಈ ನರ್ಸರಿಲಿ ಕೊಡುವಂತ ಗಿಡಗಳಿಂದಲೂ ಅರ್ಧ ತೊಂದರೆ ಆಗ್ತಾ ಇದೆ ಅಂತ ಅನ್ನಿಸ್ತದ ಸರ್ ನಿಮ್ಗೆ?
ಸರ್, ಈಗ ಅವ್ರು ಯಾವುದೋ ಒಂದು ಹಾಕಿರ್ತಾರೆ, ನಾವು ಫಸ್ಟೇ ಪ್ರಿಪೇರ್ ಇರಲ್ಲ.
ಹಾ. ಹ್ಮ್.
ನಾವು ಆ ಟೈಮ್ಗೆ ಹೋಗ್ಬಿಟ್ಟು ಗಿಡ ಕೇಳ್ತೀವಿ.
ಹ್ಮ್.
ಯಾವುದೋ ಒಂದು ಈಗ ನಾವು ಹೇಳಿರ್ತಾರೆ ಬುದ್ಧಿವಂತರು, ಇದೇ ಹಾಕು, ಸಾವನೇ ನೆಡು, ಕೆಲವು ಯಾವ್ದೋ ಯೋಗಿ 35 ನೆಡು ಅಂತ ಹೇಳಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ನಮ್ಗೆ ಅದನ್ನ ನಾವು ಒಂದು ತಿಂಗಳು ಮುಂದೆನೆ ಹೇಳಿ ನಾವು ಹಾಕ್ಸ್ಕೊಬೇಕು.
ಹ್ಮ್.
ನಾವೇನ್ ಮಾಡ್ತೀವಿ, ಏನು ಹೇಳಿರಲ್ಲ, ಅವ್ರಿಗೆ ಕೇಳಿರಲ್ಲ, ಗಿಡ ಬೇಕು ಅಂತ ಹೋಯ್ತೀವಿ, ಯಾವ್ದೋ ಅವ್ರಿಗೆ ಬಂದಿರೋದು ಕೊಡ್ತಾರೆ, ಅವ ನಾವು ತಂದು ಇಡ್ತೀವಿ.
ಹ್ಮ್. ಈಗ ನರ್ಸರಿಯಿಂದ ತಂದು ನೆಟ್ಟಾಗ ಸುಮಾರು ಗಿಡಗಳು ಹೋಗ್ಬಿಡ್ತಾವಲ್ಲ, ಅದಕ್ಕೆ ಸಮಸ್ಯೆ ಏನು ಅಂತೀರಿ ಸರ್?
ಸರ್, ಈಗ ಅವ್ರು ಕೇಳಿದ್ರೆ ಬಿಸಿಲು ತಾಪಮಾನ ಜಾಸ್ತಿ ಅಂತಾರೆ, ಈ ತರ ಎಲ್ಲ ಹೇಳ್ತಾರೆ.
ಹ್ಮ್.
ಕೆಲವರು ಗೊಬ್ಬರಗಳು ಕೊಟ್ಬಿಡ್ತಾರೆ, ಹಂಗಾಗಿ ಅವರು ಸಣ್ಣ ಗಿಡದ ತಡ್ಕೊಳಲ್ಲ, ಇಲ್ಲಿ ಬಂದು ಕಿತ್ತು 3 ದಿನಕ್ಕೆ ಸತ್ತೋಯ್ತವೆ ಅಂತಾರೆ.
ಹಾ. ಹಾ.
ಕೆಲವರು ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ.
ಹಾ.
ನನ್ಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾಗಳು ಇಲ್ಲ ಅನ್ಕೋತೀನಿ.
ಹಾ.
ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ.
ಹಾ ಹಾ. ಸರಿ ಸರ್, ಆಯಿತು ಸರ್, ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಿ, ಧನ್ಯವಾದಗಳು sir.
Thank you sir.
ಹಾಂ, thank you.